ನನ್ನ ಎಲ್ಲ ಆತ್ಮೀಯ ಯೂಟ್ಯೂಬ್ ವೀಕ್ಷಕರಿಗೂ ತುಂಬು ಹೃದಯ ನಮಸ್ಕಾರಗಳು. ನನ್ನ ಚಾನಲ್ ಅವಿಂದು ಕಿಚನ್ ಇದನ್ನು ಶುರು ಮಾಡಿದ ಉದ್ದೇಶ ಏನಪ್ಪ ಅಂತ ಅಂದರೆ, ಆಹಾರದ ವಿವಿಧ ಭಕ್ಷ್ಯ ಭೋಜನಗಳನ್ನು ಹೇಗೆ ಮಾಡಬೇಕು ಅಂತ ಹೇಳ್ಕೊಡೋದು ಮತ್ತು ಹೇಳ್ಕೊಡೋದಷ್ಟೇ ಅಲ್ಲ, ಅದ್ರ ಜೊತೆಗೆ ಆಹಾರದ ಮಹತ್ವಗಳನ್ನು ತಿಳಿಸೋ ಅಂಥದ್ದು. ಏಕೆ ಅಂತಂದರೆ, ಆಯುರ್ವೇದದ ಪ್ರಕಾರ ಆಹಾರ ಅಂತಂದರೆ ಬರೀ ಹಸಿವನ್ನ ನೀಗಿಸುವಂತಹ ಒಂದು ಸಾಧನ ಅಷ್ಟೇ ಅಲ್ಲದೆ, ಆಹಾರ ಅಂತ ಅಂದರೆ ಅದು ನಮ್ಮ ಮನಸ್ಸು ಮತ್ತು ದೇಹನ ಸದೃಢವಾಗಿರ್ತಕ್ಕಂಥದ್ದು, ನಮ್ಮಲ್ಲಿ ಒಂದು ಧನಾತ್ಮಕ ಅಂಶಗಳನ್ನ ತುಂಬತಕ್ಕಂಥದ್ದು, ಮತ್ತು ನಮ್ಮ ಮನಸ್ಸನ್ನು ಕೂಡ ಸಂತೋಷವಾಗಿ ಇರೋದಕ್ಕೆ ಸಹಕಾರಿಯಾಗಿರ್ತಕ್ಕಂಥದ್ದು. ಹಾಗಾಗಿ ಉತ್ತಮ ಆಹಾರಗಳನ್ನ ನಾವು, ಉತ್ತಮ ಆಹಾರ ಖಾದ್ಯಗಳನ್ನ ನಾವು ತಿನ್ನೋಣ, ಮಾಡಿ ಅದನ್ನು ನಮ್ಮ ಪ್ರೀತಿ ಪಾತ್ರರಿಗೂ ಬಡಿಸೋಣ ಅನ್ನೋದು ನನ್ನ ಉದ್ದೇಶ. ನಮ್ಮ ಚಾನಲಲ್ಲಿ ನಿಮ್ಮ ಸಲಹೆ ಸೂಚನೆಗಳನ್ನು ನಮಗೆ ತಿಳಿಯಪಡಿಸಿ, ಅದ್ರ ಜೊತೆಗೆ ಲೈಕ್ ಮಾಡಿ ಮತ್ತು ಇಷ್ಟ ಆದರೆ ನಮ್ಮ ಚಾನಲ್ಲು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ನಿಮಗೆಲ್ಲರಿಗೂ ನಾನು ತುಂಬ ಹೃದಯದ ವಂದನೆಗಳನ್ನ ಹೇಳ್ತಾ ಇದ್ದೀನಿ.